ಬಾಂಜ ಮುಂದಿನ ಮುಂದಿನ ತಮ್ಮನ್ಗೆ
ಹಾಂ.
ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಳ.
ಐದು ಲಕ್ಷ. ಅದೇ ಲೋನ್ ಕೊಡ್ತಾರೆ, ಕಟ್ಟಬೇಕು.
ನಮ್ಮ ಅಣ್ಣನ್ ಕರ್ಸ್ಲಾ?
ಒಬ್ರು ಕರ್ಸು ಹರರು.
ಹಾ, ಕರ್ಸ್ಲಾ? ನಮ್ಮ ಅಣ್ಣ ನಿಲ್ಸ್ಕೊಳ್ಳ, ನಮ್ಮ ಅಣ್ಣ ಮತ್ಕೆನಾ?
ಇದು ಎಲ್ಲವ್ರ?
ಇಲ್ಲೇ ಅವ್ರೆ.
ಕಟ್ಟು ಮನ್ಸ್ಕೊಂಡ್ರೆ ನಮ್ಮ ಅಣ್ಣನೂ ಉಂಟಾಗೈತ. ಅದೇನು ಏನು ಮಾಡಿಲ್ಲ ನಾವು ಮದುವೆಗಳು.
ರಾಮಂದ್ರ ಪಕ್ಕನೇ ಅಂತ ಹೇಳೋ ರಾಘು, ರಾಮಂದ್ರ ಅಂತ ಪಕ್ಕ. ನೀವು ಬಾ.
ಅದೇ ಲೋನ್ ಕೊಡ್ತಾರೆ, ಕಟ್ಟಬೇಕು.
ನಮ್ಮ ಅಣ್ಣನ್ ಕರ್ಸ್ಲಾ?
ಒಬ್ರು ಕರ್ಸು ಹರರು.
ಹಾ, ಕರ್ಸ್ಲಾ? ನಮ್ಮ ಅಣ್ಣ ನಿಲ್ಸ್ಕೊಳ್ಳ, ನಮ್ಮ ಅಣ್ಣ ಮತ್ಕೆನಾ?
ಇದು ಎಲ್ಲವ್ರ?
ಇಲ್ಲೇ ಅವ್ರೆ.
ಕಟ್ಟು ಮನ್ಸ್ಕೊಂಡ್ರೆ. ಭಾರಿ ಮಳೆ ಕರ್ನಾಟಕದಲ್ಲಿ.
ಇದು ಏನು ಕತೆ?
ಮಳೆ ಬತ್ತು.
ಯಾವಾಗ?
ರಾತ್ರಿ ಹನ್ನೆರಡು ಗಂಟೆಲಿ ಮಳೆ ಬತ್ತು.
ಹಾಂ.
ಮಳೆ ಬಂದ ತಕ್ಷಣ ಗುಡುಗು ಸಿಡುಗು ಬಂದ ತಕ್ಷಣ ನಮಗೆ ಭಯ ಆಯಿತು. ಎದ್ದು ಕುತ್ಕೊಂಡು ಕುತ್ಕೊಂಡ ತಕ್ಷಣ ಗೋಡೆ ಬಿದ್ದೋಗ್ಬಿಡ್ತು.
ಹಾಂ. ಹಾಂ.
ಗೋಡೆ ಬಿದ್ದೋಗ್ಬಿಟ್ಟು ನಮ್ಗೆ ಯಾರಿಗೂ ಏನೂ ಆಗಲಿಲ್ಲ. ಸದ್ಯ ಈ ಅಲ್ಲೇ ಇದ್ದು ಅಲ್ಲೇ ಇದ್ದ ತಕ್ಷಣ ಬಿದ್ದೋದ ತಕ್ಷಣ ಒಂದು ಸ್ವಲ್ಪ ಅವಾಗ್ಲೇನೆ ಪಾತ್ರೆ ಎಲ್ಲ ಹೆಚ್ಚಾಗಿ ಎತ್ಕೊಂಡು ಇನ್ನೊಂದು ಸ್ವಲ್ಪ ಅಲ್ಲೇ ಇದ್ಬಿಟ್ಟು ಬಂದು ಈಚೆ ಬಂದು ನಾವು ಅಷ್ಟೊತ್ತಿಗೆ ಗೋಡೆ ಎಲ್ಲ ಬಿದ್ದೋಯ್ತು.
ಹ್ಞೂ. ಹ್ಞೂ. ಹ್ಞೂ.
ಬೇರೆಯವ್ರ ಮನೆ ಮಲ್ಕೊಂಡು ಅವ ರಾತ್ರಿ ಬಂದ್ಬಿಟ್ಟು.
ಹ್ಞೂ. ಈಗ ಮನೆ ಇಲ್ವ ನಿಮಗೆ?
ಮನೆ ಇಲ್ಲ ನಮಗೆ.
ಹಾಂ.
ಮನೆ ಇಲ್ಲ, ಪಕ್ಕದ ಮನೇಲಿ ಇದ್ದೀವಿ. ಪಕ್ಕದ ಮನೆಯವ್ರನ್ನ ಮಲ್ಕೊಂಡಿದ್ದೀವಿ. ಈಗ ಒಂಚೂರು ಹೆಲ್ಪ್ ಮಾಡಿಕೊಡಿ ನಮ್ಗೆ.